ಟೊಮ್ಯಾಟೊ ಮಂಡಿ ಮಾಲೀಕರು ಒಡ್ಡಳ್ಳಿ ಅವರು ಸಹ ವೇದಿಕೆಯನ್ನು ಅಲಂಕರಿಸಿದ್ದಾರೆ ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೀವಿ ಜೊತೆಗೆ ಒಂದು ಕಿರು ಸನ್ಮಾನ ಶ್ರೀಯುತ ಮುನ್ರಾಮಯ್ಯ ಸರ್ ಅವರು ಸಹ ವೇದಿಕೆಯನ್ನು ಅಲಂಕರಿಸಬೇಕು ಅಂತ ಅಂತ ತಮ್ಮಲ್ಲಿ ವಿನಂತಿ ಎಲ್ರಿಗೂ ನಮಸ್ಕಾರ ವೇದಿಕೆ ಮೇಲೆ ನಮ್ಗೆ ಇಂತ ಶಾಸ ಸಿಕ್ಕ ಅದೃಷ್ಟ ಎಲ್ಲಿ ಎಲ್ಲ ಮಕ್ಕಳ ಜೊತೆ ಕೂತ್ಕೊಳ್ಳೋಣ ಇಲ್ಲಿ ಡ್ಯಾನ್ಸ್ ಮಾಡೋಣ ಎಲ್ರು ಅವರು ಕುಟುಂಬಸ್ಥರು ಬರ್ತಾರೆ ಅವ್ರ ಜೊತೆಲಿರ್ತಾರೆ ಮಕ್ಕಳ ಜೊತೆ ಅವರು ಅಲ್ಲಿ ನೋಡ್ತಾ ಇದ್ದಾರೆ ನಾವು ಸಂತೋ ನಮ್ಮ ನಾವು ಸಂತೋಷ ಮಾಡಬೇಕು ಅಂತ ನಮ್ಮ ಶಾಸ್ತ್ರ ಹೇಳ್ತಾರೆ ಇದು ನಾನು ಮೊಟ್ಟ ಮೊದಲಿಗೆ ಹೇಳ್ತೀನಿ ಯಾಕಂದ್ರೆ ಕೆಳಗಡೆ ಕೂತ್ಕೊಂಡು ಮಕ್ಕಳು ಡ್ಯಾನ್ಸ್ ಮಾಡೋದು ಅವರು ಮಾಡೋ ಫ್ರೆಂಡ್ಸ್ ಬಂದಿರ್ತಾರೆ ಅವ್ರು ಎಷ್ಟು ಖುಷಿ ಖುಷಿಯಾಗಿ ನೋಡ್ತಾ ಇರ್ತಾರೋ ಅದಕ್ಕೋಸ್ಕರ ನಾವು ಟೇಜ್ ಬಿಟ್ಕೊಡ್ತೀವಿ ನಾವು ಕೆಳಗಡೆ ಕೂತ್ಕೊಂಡು ಅವ್ರ ಜೊತೆಲಿ ಅಂತ ಹೇಳ್ತಾರೆ ಎಲ್ರಿಗೂ ನಮಸ್ಕಾರ ಏನಿವತ್ತು ವಾರದಿ ಸ್ಕೂಲ್ ಕಾರ್ಯಕ್ರಮಕ್ಕೆ ನಿಮ್ಮ ನಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜನವರೇ ಮತ್ತು ಎಲ್ಲ ಗಣ್ಯರು ಮತ್ತು ಶಿಕ್ಷಕರು ಮತ್ತು ಶಿಕ್ಷಕರೇ ಮತ್ತು ನಮ್ಮ ಮಕ್ಕಳು ಎಲ್ಲರೂ ಊಟ ಮಾಡಿದ್ರ ಇನ್ನ ಇಲ್ವಾ ಮಧ್ಯಾಹ್ನ ಮತ್ತು ಎಲ್ಲ ಗ್ರಾಮಸ್ಥರು ನಮಸ್ಕರಿಸ್ತಾ ಮೊದಲನೇ ನಮ್ಮ ಮಂಜು ಸರ್ ಅವ್ರಿಗೆ ಒಂದು ಅಭಿನಂದಿಸ್ತಾ ಏನು ಇವತ್ತು ಕಾರ್ಯಕ್ರಮದಲ್ಲಿ ಎಲ್ಲ ಸ್ಕೂಲ್ಗಳು ಹೋಗ್ತಾ ಇರ್ತೀವಿ ನೋಡ್ತಾ ಇರ್ತೀವಿ ಮಕ್ಕಳನ್ನು ಯಾವ ಥರ ಬೆಳೆಸಬೇಕು ಯಾವ ಥರ ಸಮಾಜದಲ್ಲಿ ಒಳ್ಳೆ ಕೆಲಸ ಒಳ್ಳೆಯ ಬೇಕು ಅಂದರೆ ಆ ಆ ಫೌಂಡೇಶನ್ ಆ ಸ್ಕೂಲು ಇದು ಆ ಥರ ಅಲ್ಲಿಂದ ಬರುತ್ತೆ ನಮ್ಮ ಮಂಜು ಸರ್ ಕೂಡ ಒಳ್ಳೆಯ ಒಂದು ಮಾರ್ಗಸೂಚಿನಲ್ಲಿ ಒಳ್ಳೆಯ ಕೆಲಸಗಳು ಮಾಡಿ ನಮ್ಮ ಸಮೃದ್ಧಿ ಸರ್ ಇವಾಗ ಅಂತ ಇದ್ರು ಮಂಜು ಅವರು ನೋಡಿದ್ರೆ ಸಂತೋಷ ಆಗುತ್ತೆ ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಅಂತ ಆ ಥರ ಸಮಾಜದಲ್ಲಿ ಒಳ್ಳೆ ಹೆಸರು ತರ್ಕೋಬೇಕು ನಮ್ಮ ಮಕ್ಕಳು ಕೂಡ ಅಷ್ಟೇ ನಮ್ಮ ನಮ್ಮ ತಂದೆ ತಾಯಿ ಹೆಸರು ಮಾಡಬೇಕಂದ್ರೆ ನೀವೆಲ್ಲರೂ ಚೆನ್ನಾಗಿ ಓದಬೇಕು ನೀವು ಚೆನ್ನಾಗಿ ಓದ್ದಾದರೆ ನಿಮ್ಮ ತಂದೆಗೂ ತಾಯಿಗೂ ಹೆಸರು ಬರುತ್ತೆ ನಿಮ್ಮ ಸ್ಕೂಲ್ಗೂ ಒಳ್ಳೆಯ ಹೆಸರು ಬರುತ್ತೆ ಅದಕ್ಕೋಸ್ಕರ ನೀವು ಚೆನ್ನಾಗಿ ಓದಿ ಚೆನ್ನಾಗಿ ಎಕ್ಸಾಮ್ ಬರೆದು ಟಾಪರ್ ಬಂದರೆ ಅದಕ್ಕನ್ನ ಖುಷಿ ಬಿದ್ದವರು ಯಾರಿಲ್ಲ ಇವಾಗ ಏನಂದರೆ ಫಸ್ಟ್ ಖುಷಿ ಬೀಳೋದ್ರಲ್ಲಿ ನಮ್ಮ ತಂದೆ ತಾಯಿ ಮತ್ತು ಗುರುಗಳು ಏನಂದರೆ ನಮ್ಮ ತಂದೆ ತಾಯಿಯವರಂತ ನನ್ನ ಮಗ ಒಂದು ಐ ಎ ಎಸ್ ಐ ಪಿ ಎಸ್ ಡಾಕ್ಟ್ರು ಇಂಜಿನಿಯರ್ ಆದ್ರೆ ನನ್ನ ಮಗ ಅಂತ ಎಲ್ಲರ ಮುಂದೆ ಹೇಳ್ಕೊಂತಾರೆ ಅದೇ ರೀತಿ ನಮ್ಮ ಗುರುಗಳು ಅಂತಾರೆ ನನ್ನ ಶಿಷ್ಯ ನನ್ನ ಶಿಷ್ಯ ಇವಾಗ ಇಷ್ಟು ಇದಕ್ಕೆ ಬೆಳೆದಿದ್ದಾರೆ ಅಂತ ಎಲ್ಲರೂ ಖುಷಿ ಬೆಳ್ತಾರೆ ಅದೇ ರೀತಿ ನೀವು ಆ ಹೆಸರನ್ನ ಪಡಿಬೇಕು ಇನ್ನು ನಮ್ಮ ವರದಿ ಸ್ಕೂಲ್ ಇದರಲ್ಲಿ ನಿಮ್ಮ ಕೈಯಲ್ಲಿದೆ ನೀವೆಷ್ಟು ಚೆನ್ನಾಗಿ ಓದಿ ಟಾಪರ್ ಬಂದರೆ ಇವತ್ತು ಸುಮಾರು ಇನ್ನೂರು ವಿದ್ಯಾರ್ಥಿಗಳಿದ್ದಾರೆ ಹೋದ ವರ್ಷ ನಾನೂರು ವಿದ್ಯಾರ್ಥಿಗಳಲ್ಲಿ ನಾವು ಎಲ್ಲರೂ ಬಂದು ಇಲ್ಲಿ ಇದೇ ಕಾರ್ಯಕ್ರಮಕ್ಕೆ ನಾವು ಬರಬೇಕು ಅದನ್ನು ನೀವು ಮಾಡಬೇಕಂದ್ರೆ ನಮ್ಮ ಮಕ್ಕಳು ಒಳ್ಳೆ ಎಜುಕೇಶನ್ ಮಾಡಿ ಒಂದೇ ಒಂದು ಟಾಪ್ ಬರಬೇಕು ಟಾಪರ್ ಬರಬೇಕು ಸ್ಟೇಟಲ್ಲೇ ಟಾಪರ್ ಬರಬೇಕು ಟಾಪರ್ ಬಂದಾಗ ನಮ್ಮ ಸ್ಕೂಲ್ ಹೆಸರು ಬರುತ್ತೆ ನಮ್ಮ ಸ್ಕೂಲ್ ಹೆಸರು ಬಂದಾಗ ನಾವೆಲ್ಲರೂ ಅವ್ರ ಜೊತೆ ಇದ್ದಂಗೆ ಆಗುತ್ತೆ ಅದಕ್ಕೆ ನಾನು ಈ ಮಾತಾಡೋಕ್ಕೆ ಇಷ್ಟಪಡ್ತೀನಿ ನಾಲ್ಕು ಮಾತಾಡಕ್ಕೆ ನಮಸ್ಕರಿಸ್ತಾ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್ ಜೈ ಕರ್ನಾಟಕ